ಸ್ನೇಹಿತರೆ, Jnana Bhoomi Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಭಾರತದಿಂದ ಆಪರೇಷನ್ ಸಿಂಧೂರ ನಡೆದ ನಂತರ ಬಲೂಚಿಸ್ತಾನ ಹೊಸ ದೇಶ ಎಂದು ಸ್ವತಂತ್ರ ಘೋಷಣೆ ಮಾಡಿಕೊಂಡಿದೆ. ಪಾಕಿಸ್ತಾನಕ್ಕೆ ಬಲೂಚಿಸ್ತಾನದ ಮೇಲೆ ಯಾವ ನಿಯಂತ್ರಣವೂ ಇಲ್ಲ. ಬಲೂಚಿಸ್ತಾನದ 80ರಷ್ಟು ಪ್ರದೇಶ ಪಾಕಿಸ್ತಾನ ನಿಯಂತ್ರಣ ಕಳೆದುಕೊಂಡಿದೆ. ಈ ಸನ್ನಿವೇಶವನ್ನು ಬಳಸಿಕೊಂಡು ಪಾಕಿಸ್ತಾನದಿಂದ ಬೇರ್ಪಡಲು ದಿಟ್ಟ ಹೆಜ್ಜೆ ಇಡ್ತಾ ಇದ್ದೀವಿ ಅಂತ ಬಲೂಚ್ ನಾಯಕ MIR YAR BALOCH ಹೇಳಿದ್ದರು. ಇದೀಗ ಹೊಸ ಸಿಂಧು ದೇಶ ಪಾಕಿಸ್ತಾನದಿಂದ ಸ್ವತಂತ್ರ ಪಡೆಯಲು ಹೋರಾಟ ಆರಂಭ ಮಾಡಿದೆ. ಬಲೂಚಿಸ್ತಾನದ ಬಗ್ಗೆ ಹಾಗೂ ಸಿಂಧು ದೇಶದ ಬಗ್ಗೆ ಮತ್ತು ಪಾಕಿಸ್ತಾನ 4 ಭಾಗ ಆಗುವುದರ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನೀವು ನಮ್ಮ ಹೊಸ ವಿಡಿಯೋಗಳನ್ನು ನೋಡಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. 1947ರಲ್ಲಿ ಭಾರತ ದೇಶದ ವಿಭಜನೆಯ ಸಮಯದಲ್ಲಿ ಭಾರತ ಹಾಗೂ ಪಾಕಿಸ್ತಾನಕ್ಕೆ ಸ್ವತಂತ್ರ ಸಿಗುವುದಕ್ಕಿಂತ ಮುಂಚೆ 1947 ಆಗಸ್ಟ್ 11ರಂದು ಬಲೂಚಿಸ್ತಾನಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಆಗ ಬಲೂಚಿಸ್ತಾನವನ್ನು KALAT ಎಂದು ಕರೀತಾ ಇದ್ರು. ಹೊಸ ಆಡಳಿತವನ್ನು ಬಲೂಚಿಸ್ತಾನದ ರಾಜ ಮೀರ್ ಅಹಮದ್ ಯಾರ್ ಖಾನ್ ಪ್ರಾರಂಭ ಮಾಡಿದ್ದರು. ಆಗಿನ ಬಲೂಚಿಸ್ತಾನದ ರಾಜ BALOCHISTAN ಸ್ವತಂತ್ರ ದೇಶವಾಗಿ ಉಳಿಯುತ್ತದೆ ಎಂದು ಹೇಳಿದ್ದರು. ಪಾಕಿಸ್ತಾನ ಎಂಬ ಭಯೋತ್ಪಾದಕರ ಉಗ್ರಗಾಮಿ ದೇಶದ ಸ್ಥಾಪಕ ಮಹಮ್ಮದ್ ಅಲಿ ಜಿನ್ನಾ ಬಲೂಚಿಸ್ತಾನವನ್ನು ಪಾಕಿಸ್ತಾನಕ್ಕೆ ಸೇರಿಸಿ ಎಂದು ಬಲೂಚಿಸ್ತಾನದ ರಾಜನ ಜೊತೆಗೆ ಮಾತುಕತೆ ನಡೆಸಿ ಕೇಳುತ್ತಾನೆ. ಆದರೆ ಬಲೂಚಿಸ್ತಾನದ ರಾಜನಿಗೆ ಮತ್ತು ಅಲ್ಲಿನ ಜನರಿಗೆ ಪಾಕಿಸ್ತಾನಕ್ಕೆ ಸೇರಲು ಇಷ್ಟ ಇರಲಿಲ್ಲ. ಹಾಗಾಗಿ 6 ತಿಂಗಳುಗಳ ಕಾಲ ನಡೆದ ಮಾತುಕತೆ ವಿಫಲ ಆಯಿತು. ನಂತರ ಬಲೂಚಿಸ್ತಾನದ ರಾಜ ಭಾರತವನ್ನು ಸೇರಲು ಆಗಿನ ಪ್ರಧಾನಿ ನೆಹರು ಅವರನ್ನು ಸಂಪರ್ಕಿಸಿ ಬಲೂಚಿಸ್ತಾನವನ್ನು ಭಾರತದಲ್ಲಿ ವಿಲೀನಗೊಳಿಸುವಂತೆ ಕೇಳಿಕೊಳ್ಳುತ್ತಾರೆ. ಆದರೆ ನೆಹರು ಬಲೂಚಿಸ್ತಾನದ ರಾಜನ ಕೋರಿಕೆಯನ್ನು ತಿರಸ್ಕರಿಸುತ್ತಾರೆ. ಈ ಎಲ್ಲ ವಿಷಯಗಳನ್ನು ತಿಳಿದ ಮಹಮ್ಮದ್ ಅಲಿ ಜಿನ್ನಾ 27 ಮಾರ್ಚ್ 1948ರಲ್ಲಿ ಬಲೂಚಿಸ್ತಾನದ ಮೇಲೆ ಪಾಕಿಸ್ತಾನದಿಂದ ಮಿಲಿಟರಿ ದಾಳಿಯನ್ನು ಮಾಡಿಸುತ್ತಾರೆ. ಪಾಕಿಸ್ತಾನದ ಸೈನ್ಯದ ಮುಂದೆ ಬಲೂಚಿಸ್ತಾನದ ಚಿಕ್ಕ ಸೈನ್ಯ ಜಾಸ್ತಿ ಸಮಯ ನಿಲ್ಲಕ್ಕೆ ಆಗ್ಲಿಲ್ಲ. ಪಾಕಿಸ್ತಾನದ ಸೈನಿಕರು ಬಲೂಚಿಸ್ತಾನದ ರಾಜನನ್ನು ಬಂಧಿಸಿ KARACHI ಗೆ ಕರ್ಕೊಂಡು ಹೋದ್ರು. ಮಹಮ್ಮದ್ ಅಲಿ ಜಿನ್ನಾ ಬಲೂಚಿಸ್ತಾನದ ರಾಜನಿಗೆ ಮೋಸ ಮಾಡಿ ಒತ್ತಡ ಹಾಕಿ ರಾಜನ ಹಣೆಗೆ ಗನ್ ಇಟ್ಟು ವಿಲೀನ ಒಪ್ಪಂದ ಪತ್ರಕ್ಕೆ ಸಹಿ ಮಾಡಿಸಿ ಬಲೂಚಿಸ್ತಾನವನ್ನು ಪಾಕಿಸ್ತಾನಕ್ಕೆ ಸೇರಿಸಿದರು. ಇದೇ ಸಮಯದಲ್ಲಿ ಬಲೂಚಿಸ್ತಾನದ ರಾಜನ ಮಕ್ಕಳಾದ ಅಬ್ದುಲ್ ಕರೀಂ ಮತ್ತು ಮೊಹಮ್ಮದ್ ರಹೀಂ ಪಾಕ್ ಸೈನ್ಯದಿಂದ ತಪ್ಪಿಸಿಕೊಂಡರು. ಇರಾನ್ ಹಾಗೂ ಅಫ್ಘಾನಿಸ್ತಾನದಲ್ಲಿ ಅಡಗಿ ಕುಳಿತು ತಮ್ಮದೇ ಒಂದು ಸೈನ್ಯವನ್ನು ಕಟ್ಟಿ ಪಾಕಿಸ್ತಾನದ ಮೇಲೆ ಹೋರಾಟ ಶುರು ಮಾಡಿದ್ರು. 1959ರಲ್ಲಿ ಪಾಕಿಸ್ತಾನ ಬಲೂಚಿ ಹೋರಾಟಗಾರರ NAVAB NAVROZ KHAN ಅವರನ್ನು ಮತ್ತು ಇವರ 5 ಜನ ಮಕ್ಕಳನ್ನು ಬಂಧಿಸಿ ತಂದೆ ಮಕ್ಕಳನ್ನು ಒಟ್ಟಿಗೆ ನೇಣಿಗೇರಿಸಿತು. ಇದಾದ ನಂತರ BALOCHISTAN ಸ್ವಾತಂತ್ರ್ಯ ಒಂದು ಸಂಘಟನೆಯ ರೂಪ ಪಡೆದುಕೊಂಡಿತು. ಪಾಕಿಸ್ತಾನದ ಆಡಳಿತದಲ್ಲಿ ಪಾಕ್ ಪಂಜಾಬ್ನ ಹಸ್ತಕ್ಷೇಪ ಹೆಚ್ಚಾಗಿ ಬಾಂಗ್ಲಾದೇಶದ ಹಾಗೆ ಬಲೂಚಿಗರು ಅನ್ಯಾಯಕ್ಕೆ ಒಳಗಾದರು. 1970ರ ನಂತರ ಬಲೂಚಿಸ್ತಾನದ ಸ್ವತಂತ್ರ ಹೋರಾಟಕ್ಕೆ AKBARBUGTI ಹೊಸ ಕಿಚ್ಚನ್ನು ಹಚ್ಚಿದರು. ಜನರಲ್ ಪರ್ವೇಜ್ ಮುಷರಫ್ ಅಕ್ಬರ್ ಬುಗ್ತಿಯ ಮೇಲೆ ಆರೋಪಗಳನ್ನು ಮಾಡಿ ಪಾಕ್ ಸೇನೆಯಿಂದ ದಾಳಿ ಮಾಡಿಸಿ AKBARBUGTI ಅವರನ್ನು ಸಾಯಿಸಿದ್ರು. 2000 ಇಸ್ವಿಯಿಂದ ಇಲ್ಲಿಯವರೆಗೆ ಸುಮಾರು 25,000 ಬಲೂಚಿ ಹೋರಾಟಗಾರರು ಕಾಣೆಯಾಗಿದ್ದಾರೆ. ಪಾಕ್ ಸೇನೆ ಇವರನ್ನು ಅಪಹರಿಸಿ ಎಲ್ಲರನ್ನೂ ಸಾಯಿಸಿದ್ದಾರೆ. ಬಲೂಚಿಸ್ತಾನದ ರಾಜಧಾನಿ QUETTA ದ ಬೀದಿ ಬೀದಿಗಳಲ್ಲಿ ಕಳೆದು ಹೋದ ಜನರ ಫೋಟೋಗಳನ್ನು ಹಿಡಿದುಕೊಂಡಿರುವ ಸಾವಿರಾರು ಜನಗಳು ಇದ್ದಾರೆ. ಪಾಕ್ ಸೇನೆ ಮೋಸ ಮಾಡಿ ನಮ್ಮ ಜನಗಳಿಗೆ ಹಿಂಸೆ ಕೊಟ್ಟು ಸಾಯಿಸಿದೆ ಅಂತ ಬಲೂಚಿ ಜನಗಳು ಆರೋಪ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, 1948ರಿಂದ Baloch Liberation Army, Baloch Liberation Front, Mehran Baloch ಎಂಬ ಮಹಿಳಾ ಹೋರಾಟಗಾರ್ತಿ ಜನಗಳ ನಿರಂತರ ಹೋರಾಟದಿಂದ BALOCHISTAN ನಾಯಕರು ಪಾಕಿಸ್ತಾನದಿಂದ ಸ್ವತಂತ್ರವನ್ನು ಘೋಷಿಸಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ರಿಪಬ್ಲಿಕ್ ಆಫ್ ಬಲೂಚಿಸ್ತಾನ್ ಟ್ರೆಂಡಿಂಗ್ ಆಗಿದ್ದು, ಬೀದಿಗಿಳಿದ ಸಾವಿರಾರು ಜನರು ಬಲೂಚಿಸ್ತಾನದ ಬಾವುಟ ಹಿಡಿದು ಸಂಭ್ರಮಿಸಿದ್ದಾರೆ. ಇದರ ನಡುವೆ BALOCHISTAN ಎಂದಿಗೂ ಪಾಕಿಸ್ತಾನದ ಭಾಗ ಆಗಿರಲಿಲ್ಲ ಎಂದು ಬಲೂಚಿ ನಾಯಕ MIR YAR BALOCH ಸ್ಪಷ್ಟಪಡಿಸಿದ್ದಾರೆ. ದಶಕಗಳ ಕಾಲ ಪಾಕಿಸ್ತಾನ ನಡೆಸಿದ ವಿಮಾನ ದಾಳಿಗಳು, ಬಾಂಬ್ ದಾಳಿಗಳು, ಬಲವಂತದ ಕಣ್ಮರೆಗಳು ಹಾಗೂ ಸಾಮೂಹಿಕ ನರಮೇಧಗಳನ್ನು ತಮ್ಮ ಹೇಳಿಕೆಯಲ್ಲಿ ಉಲ್ಲೇಖಿಸಿದ್ದಾರೆ. ಭಾರತೀಯ ಮಾಧ್ಯಮ ಹಾಗೂ ಜನರಿಗೆ ಮನವಿ ಮಾಡಿಕೊಂಡಿರುವ ಅವರು, ಬಲೂಚಿಸ್ತಾನವನ್ನು ಪಾಕಿಸ್ತಾನದ ಭಾಗ ಎಂದು ಹೇಳಬೇಡಿ, ನಾವು ಪಾಕಿಸ್ತಾನಿಯರಲ್ಲ, ನಾವು ಬಲೂಚಿಸ್ತಾನಿಯರು, ಪಂಜಾಬಿಗಳೇ ಪಾಕಿಸ್ತಾನದ ಮೂಲ ನಿವಾಸಿಗಳು. ಪಾಕಿಸ್ತಾನ ನಡೆಸಿದ ವಿಮಾನ ದಾಳಿಗಳು, ಬಲವಂತದ ಕಣ್ಮರೆಗಳು, ನರಮೇಧಗಳನ್ನು ಪಂಜಾಬಿಗಳೇ ಪಾಕಿಸ್ತಾನದ ಮೂಲ ನಿವಾಸಿಗಳು ಅನುಭವಿಸಿಲ್ಲ ಎಂದು ಅವರು ಹೇಳಿದ್ದಾರೆ. ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ನಂತರ ಭಾರತ ಮತ್ತು ಪಾಕಿಸ್ತಾನ ನಡುವೆ ಉದ್ವಿಗ್ನತೆ ಹೆಚ್ಚಾಗಿದ್ದ ಸಂದರ್ಭದಲ್ಲಿ BALOCHISTAN ಜನರು ಭಾರತಕ್ಕೆ ತಮ್ಮ ಬೆಂಬಲವನ್ನು ನೀಡಿದ್ದರು. ಬಲೂಚಿಸ್ತಾನದ ಜನತೆ ಭಾರತಕ್ಕೆ ಸಂಪೂರ್ಣ ಬೆಂಬಲ ನೀಡುತ್ತಾರೆ. ಚೀನಾ ಪಾಕಿಸ್ತಾನಕ್ಕೆ ಬೆಂಬಲ ನೀಡುತ್ತಿದೆ. ಆದರೆ ನಾವು ಬಲೂಚಿಸ್ತಾನದ ಜನರು ಭಾರತ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಬದ್ಧರಾಗಿದ್ದೇವೆ. ಮೋದಿಜಿ, ನೀವು ಒಬ್ಬರಲ್ಲ, ನಿಮ್ಮ ಹಿಂದೆ 60 ಮಿಲಿಯನ್ BALOCH ದೇಶಭಕ್ತರು ನಿಂತಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಸ್ವಾತಂತ್ರ್ಯ ಬಲೂಚಿಸ್ತಾನವನ್ನು ಬೆಂಬಲ ನೀಡಲು ಭಾರತ ಮತ್ತು ವಿಶ್ವಸಂಸ್ಥೆಗೆ BALOCH ನಾಯಕರು ಮನವಿ ಮಾಡಿದ್ದಾರೆ. ನಮ್ಮ ರಾಯಭಾರ ಕಚೇರಿಯನ್ನು ತೆರೆಯಲು ಅನುಮತಿ ನೀಡುವಂತೆ ಭಾರತಕ್ಕೆ ಮನವಿ ಮಾಡ್ತಾ ಇದ್ದಾರೆ. ವಿಶ್ವಸಂಸ್ಥೆಯಲ್ಲೂ ನಮ್ಮನ್ನು ಗುರುತಿಸಬೇಕು ಮತ್ತು ನಿಧಿ ಬಿಡುಗಡೆ ಮಾಡಬೇಕು ಎಂದು ಹೇಳಿದ್ದಾರೆ. BALOCHISTAN ಪಾಕಿಸ್ತಾನದ ವಿಸ್ತೀರ್ಣದಲ್ಲಿ 44% ಇದೆ. ಬಲೂಚಿಸ್ತಾನವು ಪಾಕಿಸ್ತಾನದ ಅತಿ ದೊಡ್ಡ ರಾಜ್ಯ ಆಗಿದೆ ಮತ್ತು ಅಪಾರ ಖನಿಜ ಸಂಪತ್ತನ್ನು ಹೊಂದಿದೆ. ಬಲೂಚಿಸ್ತಾನದ GWADAR ಬಂದರಿನ ಉಸ್ತುವಾರಿಯನ್ನು ನೋಡಿಕೊಳ್ಳಲು ಪಾಕ್ ಚೀನಾಕ್ಕೆ 43 ವರ್ಷಗಳ ಕಾಲ ಬಿಟ್ಟುಕೊಟ್ಟಿದೆ. ಚೀನಾ ಪಾಕ್ ಆರ್ಥಿಕ ಕಾರಿಡಾರ್ ಹೆದ್ದಾರಿ ಸೆಪೆಕ್ ಹೈವೇ ರೋಡ್ ಬಲೂಚಿಸ್ತಾನದ GWADAR ಬಂದರಿಗೆ ಸಂಪರ್ಕಿಸುತ್ತದೆ. ಆದರೆ ಪಾಕ್ನ ನಿರ್ಲಕ್ಷ್ಯದಿಂದಾಗಿ BALOCHISTAN ಒಂದು ಬಡ ರಾಜ್ಯವಾಗಿ ಉಳಿದಿದೆ. ಸ್ನೇಹಿತರೆ, ಸಿಂಧು ದೇಶದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಂದನೆಗಳು.